ಗೀತಾ ಮಹಾತ್ಮೆ. ಸುಖ ದುಃಖವೆಂಬುದು ಮಾನವನ ಬದುಕಿನಲ್ಲಿ ಆಗಾಗ ಬಂದು ಹೋಗುವ ನೆಂಟರು. ಆದುದರಿಂದ ಮನಸ್ಸು ಅದನ್ನು ಸಮಾನತೆಯಿಂದ ಸ್ವೀಕರಿಸಬೇಕು. ಮನಸ್ಸಿನ ಸಮತೋಲನವನ್ನು ಕಾಪಾಡಿಕೊಳ್ಳಲು ಭಗವಂತ ನಮಗೆ ಬುದ್ಧಿಯನ್ನು ಕೊಟ್ಟಿದ್ದಾನೆ. ಬದುಕಿನಲ್ಲಿ ಯಾವುದೇ ಸವಾಲು ಎದುರಾಗಲಿ, ಯಾವುದೇ ಕ್ಲಿಷ್ಟಕರ ಸನ್ನಿವೇಶ ಬರಲಿ, ನಾವು ಅದಕ್ಕೆ ಭಯಪಡದೆ ಸಮಚಿತ್ತದಿಂದ ಸ್ವೀಕರಿಸಬೇಕು ಮತ್ತು ಶಾಂತಚಿತ್ತರಾಗಿ ಯಾವುದೇ ಭಾವನೆಗೆ ಒಳಗಾಗದೆ ಸಮಸ್ಯೆಯನ್ನು ಎದುರಿಸಬೇಕು. ನಮ್ಮ ಮಾನಸಿಕ ಸ್ಥಿತಿಯನ್ನು ತೊಂದರೆಗೆ ಒಳಪಡಿಸುವ ಹಲವಾರು ಸಾಧ್ಯತೆಗಳು ದಿನನಿತ್ಯ ಬರುತ್ತಿರುತ್ತವೆ. ಮೋಹ, ಭಯ, ಕೋಪ, ಭಾವೋದ್ವೇಗ ಇವುಗಳೆಲ್ಲ ಮನುಷ್ಯನನ್ನು ತನ್ನ ಸಹಜ ಸ್ವಭಾವದಿಂದ ವಿಚಲಿಸುವಂತಹದ್ದು. ದುಃಖದಲ್ಲಿ ಕುಗ್ಗದೆ, ಸುಖದಲ್ಲಿ ಹಿಗ್ಗದೆ ಸ್ಥಿರಬುದ್ಧಿಯವನಾಗಬೇಕು. ಸಮುದ್ರ ಸ್ನಾನ ಮಾಡಲು ಬಂದ ವ್ಯಕ್ತಿ ನೀರಿನ ಅಲೆಗಳನ್ನು ಕಂಡು ಹೆದರಿ ಆ ಅಲೆಗಳು ನಿಂತ ಬಳಿಕ ಸ್ನಾನ ಮಾಡುವೆನೆಂದು ಕಾದು ಕುಳಿತರೆ ಜೀವನ ಪರ್ಯಂತ ಅವನು ಸ್ನಾನ ಮಾಡಲಾರನು. ಬದುಕಿನಲ್ಲಿ ಸಾಧನೆಯನ್ನು ಮಾಡ ಬಯಸುವ ವ್ಯಕ್ತಿ ತನ್ನ ಪರಿಸ್ಥಿತಿಯನ್ನು ಮತ್ತು ಪ್ರಕೃತಿಯ ನಿಯಮವನ್ನು ಅರಿತಿರಬೇಕು. ಯಾವುದೂ ಶಾಶ್ವತವಾದುದಲ್ಲ. ಚಲನೆಯೇ ಪ್ರಕೃತಿಯ ಹಾಗೂ ಬದುಕಿನ ನಿಯಮ. ಭಗವಂತ ಆರನೇ ಅಧ್ಯಾಯದ ಇಪ್ಪತ್ತಾರನೇ ಶ್ಲೋಕದಲ್ಲಿ ಈ ರೀತಿ ಹೇಳುತ್ತಾನೆ. ಯತೋ ಯತೋ ನಿಶ್ಚರತಿ ಮನಶ್ಚಂಚಲಮಸ್ಥಿರಂ ತತಸ್ತತೋ ನಿಯಮ್ಯೈತತ್ ಆತ್ಮನ್ಯೇವ ವಶಂ ನಯೇತ್. ಚಂಚಲವೂ ಅಸ್ಥಿರವೂ ಆದ ಮನಸ್ಸನ್ನು ಆಗಾಗ ನಿಯಂತ್ರಿಸಿದರೂ ಅದು ಪುನಃ ಚಂಚಲವಾಗಿ ಹೊರಗೆ ಹೋಗುತ್ತದೆ. ಅದನ್ನು ಪ್ರಯತ್ನಪೂರ್ವಕವಾಗಿ ಒಳಗೆಳೆದು ನಿರಂತರ ಪ್ರಯತ್ನದಿಂದ ಆತ್ಮಜ್ಞಾನದಲ್ಲಿ ನೆಲೆಸಬೇಕು. ನಮ್ಮಲ್ಲಿ ಅಡಗಿರುವ ಚೇತನವನ್ನು ಜಾಗೃತಗೊಳಿಸಿ ಆತ್ಮವಿಶ್ವಾಸವನ್ನು ತುಂಬಬೇಕು. ಅದಕ್ಕೆ ಅದರದ್ದೇ ಆದ ಸಮಯಾವಕಾಶವೂ ಅಗತ್ಯ. ಬಾಹ್ಯ ಒತ್ತಡದಿಂದ ಮೊಟ್ಟೆ ಒಡೆದರೆ ಅದು ಹಾಳಾಗುತ್ತದೆ. ಅದಕ್ಕೆ ಸರಿಯಾದ ಸಮಯ, ಕಾವು ಎಲ್ಲವೂ ನೈಸರ್ಗಿಕವಾಗಿ ಸಿಗಬೇಕು. ಅದರಂತೆ ಪ್ರಬುದ್ಧತೆ ಹಾಗೂ ಆತ್ಮವಿಶ್ವಾಸವಿಲ್ಲದ ವ್ಯಕ್ತಿಗೆ ಎಷ್ಟೇ ಒತ್ತಡ ಹಾಕಿದರೂ ಪ್ರಯೋಜನವಿಲ್ಲ. ಅದರ ಬದಲು ಆತನಿಗೆ ತಾನಿದನ್ನು ಸಾಧಿಸಬಲ್ಲೆ ಎಂಬ ಆತ್ಮವಿಶ್ವಾಸವಿರಬೇಕು. ಆಗ ಅವನಲ್ಲಿ ಆತ್ಮಚೈತನ್ಯ ಜಾಗೃತವಾಗುತ್ತದೆ ಎಂದು ಹೇಳಿ ಭಗವಂತ ಅರ್ಜುನನಲ್ಲಿ ಸುಪ್ತವಾಗಿರುವ ಆತ್ಮವಿಶ್ವಾಸವನ್ನು ಹೊರಗೆ ತರುವ ಪ್ರಯತ್ನ ಮಾಡುತ್ತಾನೆ. ಹರಿ ಓಂ.